ಮಹಾರಾಷ್ಟ್ರ ಮಳೆಗೆ ಘಟಪ್ರಭಾ ನದಿಯ ಅಬ್ಬರ ಜೋರಾಗಿದೆ. ಘಟಪ್ರಭಾ ಅಬ್ಬರಕ್ಕೆ ಮಿರ್ಜಿ ಗ್ರಾಮ ಜಲಾವೃತ ಆಗಿದೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿ ಬಹಳ ಅವಾಂತರಗಳು ಸೃಷ್ಟಿಯಾಗಿದೆ. ದಿನಬಳಕೆ ವಸ್ತುಗಳೆಲ್ಲ ನೀರಿನಲ್ಲಿ ತೇಲ್ಕೊಂಡು ಹೋಗಿದೆ. ಸದ್ಯ ಗ್ರಾಮಸ್ಥರನ್ನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ನಮ್ಮ ಬಾಗಲಕೋಟೆ ಪ್ರತಿನಿಧಿ ರವಿ ಮುಖಿ ಇದಕ್ಕೆ ಸಂಬಂಧಪಟ್ಟ ಹಾಗಿನ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಇನ್ನು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದ್ದು ಘಟಪ್ರಭಾ ನದಿ ಉಕ್ಕಿ ಹರಿತಾ ಇದೆ. ಈಗಾಗಲೇ ಘಟಪ್ರಭಾ ನದಿಗೆ 80,000 ಕ್ಯೂಸೆಕ್ಗೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡ್ತಾ ಇರೋದ್ರಿಂದ ಘಟಪ್ರಭಾ ನದಿ ವ್ಯಾಪ್ತಿಯಲ್ಲಿ ಬರ್ತಾ ಇರುವಂತಹ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮದ ಸುಮಾರು ಒಂದು 60ರಿಂದ 70 ಮನೆಗಳು ಜಲಾವೃತವಾಗಿವೆ. ಆ ಒಂದು ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ನಾನು ಸ್ಪಷ್ಟವಾದಂತಹ ಉದಾಹರಣೆ ಆಗಿರುವಂತಹ ಒಂದು ಮನೆಯನ್ನು ತೋರಿಸ್ತಾ ಇದ್ದೀನಿ. ಈ ದೃಶ್ಯದಲ್ಲಿ ಈಗಾಗಲೇ ನಾವು ಗಮನಿಸ್ತಾ ಇರ್ಬೋದು, ಪೂರ ಇಡೀ ಮನೆ ತುಂಬ ನೀರು ಆವರಿಸಿಕೊಂಡಿರುವಂಥದ್ದು. ಈ ನಿಟ್ಟಿನಲ್ಲಿ ಅವರು ಮನೆಯನ್ನು ಬಿಟ್ಟು ಹೋಗುವುದು ಪರಿಸ್ಥಿತಿ ಅನಿವಾರ್ಯ. ಈ ನಿಟ್ಟಿನಲ್ಲಿ ಅವರು ಎಲ್ಲರೂ ಸುರಕ್ಷತಾ ಸ್ಥಳಕ್ಕೆ ತೆರಳಿದ್ದಾರೆ. ಈ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ, ಇದು ಅವರ ಅಡುಗೆ ಮನೆ. ಅಡುಗೆ ಮನೆಯಲ್ಲಿರುವಂತಹ ಏನು ಅಡುಗೆ ಮನೆಗೂ ಕೂಡ ನೀರು ನುಗ್ಗಿರುವಂಥ ಎಲ್ಲ ಪಾತ್ರೆ ಪಗಡೆಗಳನ್ನು ಎಲ್ಲವನ್ನು ಕೂಡ ಮೇಲ್ಗಡೆ ಅಂದರೆ ಏನು ಕಿಚನ್ ರೂಮಿನ ಮೇಲ್ಗಡೆ ಸಜ್ಜಾ ಅಂತ ಏನು ಕರಿತೀವಿ, ಆ ಸಜ್ಜಾದ ಮೇಲೆ ಅವೆಲ್ಲ ವಸ್ತುಗಳನ್ನು ಇಟ್ಟು ಎಲ್ಲರೂ ಕೂಡ ಈಗಾಗಲೇ ಇಲ್ಲಿಂದ ಹೋಗಿರುವಂಥದ್ದು. ಯಾವುದೇ ಸರ್ಕಾರ ಬಂದರೂ ಕೂಡ ಇವ್ರನ್ನ ಶಾಶ್ವತವಾಗಿ ಸ್ಥಳಾಂತರ ಮಾಡುವಂಥ ಕೆಲಸ ಮಾಡಿಲ್ಲ. ಈ ನಿಟ್ಟಿನಲ್ಲಿ ಪ್ರತಿ ಸಾರಿ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಇದೇ ರೀತಿ ಪರಿಸ್ಥಿತಿಯನ್ನು ಅನುಭವಿಸುವಂತಹ ಸ್ಥಿತಿ ಮಿರ್ಜಿ ಗ್ರಾಮಸ್ಥರದಾಗಿದೆ. ಆ ಮನೆಯ ಹಿರಿಯ ಯಜಮಾನರಿದ್ದಾರೆ, ಅವ್ರನ್ನೂ ಕೂಡ ನಾವು ಮಾತನಾಡಿಸ್ತೀವಿ, ಏನು ಹೇಳ್ತಾರೆ ಅಂತಂದು. ಸರ್, ಈಗ ಪ್ರತಿ ಸಾರಿನೂ ಇದೇ ಪರಿಸ್ಥಿತಿ ಬರತ್ತದ ನಿಮ್ದು, ಎಲ್ಲ ಮನೆದೆಲ್ಲ ಪರಿಸ್ಥಿತಿ ಎಲ್ಲ ಸಾಮಾನ್ಯ ಮನೆಲ್ಲ ಕಟ್ಟಿ ಹೋಗಿರಿ ಅಂತಂದು.
ಹಾಂ, ಪ್ರಸಿದ್ಧ ಆಗೋದ ರೀ, ಆಗೋದು ಭಾಳ ದಿನ ಆತಿದು. ಬೈತಿ ಬರ್ತಾರೋ ಹೊಕ್ಕಾರೋ, ಎಲ್ಲ ಗೌರ್ಮೆಂಟ್ದವ್ರು ಬರ್ತಾರೋ ಹೇಳ್ತಾರೆ ಹೊಕ್ಕಾರೋ, ಎಲ್ಲ ಸರ್ಕಾರ ಬರ್ತೈತಿ ಹೇಳ್ತಾರೆ ಹೊಕ್ಕಾರೋ. ಅದೇನು ನಮ್ಮ ನಿವೇಶನ ಕೊಡಾಕ್ತಾರಿಲ್ಲ ಅವ್ರು. ಪಂಚಾಯತಿ ಅವರು ಸಹಾಯ ಮಾಡ್ತಾರೋ, ಊರನ್ನು ಸಹಾಯ ಮಾಡ್ತಾರೋ. ಈ ಸಹಾಯ ನಮಗೆ ಬೇಕಾಗಿಲ್ಲ, ನಮಗೆ ಒಟ್ಟು ಬೇಕಾಗೈತಿ ಒಂದು ನಿವೇಶನ. ಅದು ಈಗ ಏನು ಅಂದ್ರೆ ಈಗ ನಾನು ತೊಳಿಬೇಕಾದ್ರೆ ಒಂದು 20,000 ರೂಪಾಯಿ ಬರ್ತೈತಿ, ಬಣ್ಣಕ್ಕೆ ಒಂದು 5,000 ಬರ್ತೈತಿ. ಹಂಗೆ ಖರ್ಚು ಬರೋದ. ಈಗ ಗಚ್ಚಿನ ಮನೆ, ಸಿಮೆಂಟ್ ಮನೆ ಅದಾವೆ, ಬೀಳಂಗಿಲ್ಲ. ಮೊದಲು ಮನೆಗಳು ಹಂಗೆ ಬಿದ್ದು ಹೋದವು. ಈ ಗೌರ್ಮೆಂಟ್ ರೊಕ್ಕ ಅದೆಲ್ಲ ಪ್ಲಾಟ್ ಕೊಡ್ತಾರೆ, ಜಾಗ ಇದಕ್ಕೆ ನಳ್ನ್ಯಾಗ ಕಟ್ಕೊಂಡದು ಅಲ್ಲಿ ನೀರು ಬಂದು ತುಂಬ್ತತಿ. ನಮ್ಮ ಜಾಗನೇ ಎಲ್ಲಿ ಹೋಗಾಕ್ರಿ ಸರ್.
ವಿಪರ್ಯಾಸ ಏನಂತಂದ್ರೆ ಮಿರ್ಜಿ ಗ್ರಾಮದ ಈ ಒಂದು ಏನು ಸುಮಾರು ಒಂದು 70 ಮನೆಗಳಿದೆ. ಪ್ರತಿ ಸಾರಿ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಮುಳುಗಡೆ ಆಗ್ತವೆ. ಆದರೆ ಇವರನ್ನ ಶಾಶ್ವತವಾಗಿ ಪರಿಹಾರ ಮಾಡುವಂಥ ಏನು ಕೆಲಸ ಕೂಡ ಯಾರೂ ಕೂಡ ಮಾಡದೇ ಇರೋದ್ರಿಂದ ಇಂಥ ಪರಿಸ್ಥಿತಿ. ನಮಗೆ ಯಾವುದೇ ರೀತಿ ಕಾಳಜಿ ಕೇಂದ್ರದ ಅವಶ್ಯಕತೆ ಇಲ್ಲ, ನಮಗೆ ಊಟ ಉಪಚಾರದ ಅವಶ್ಯಕತೆ ಇಲ್ಲ. ಆದರೆ ನಮಗೆ ಶಾಶ್ವತವಾದಂತಹ ಒಂದು ಸ್ಥಳಾಂತರ ಮಾಡಿದರೆ ಅದೇ ನಮಗೆ ಒಂದು ಪರಿಹಾರ, ಅದನ್ನು ಮಾಡುವಂಥ ಕೆಲಸ ಆಗಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಬಾಪು ಜೊತೆ ರವಿ ಮೂಕಿ, TV9 Bagalkot.